ಕಸ ಹೊಡಿಯಾಗ ಅಡ್ಡಾಡ್ರ, ಹೌದಲ್ಲ? ಅದಕ್ಕೆ ನಾವು ಗಂಡ್ಮಕ್ಳು ಹಂಗೆ ಅಡ್ಡಾಡಬಾರ್ದು, ಹೌದಲ್ಲ? ಪರ್ಶಿ ಒರೆಸುವಾಗ ಹೆಣ್ಮಕ್ಳಿಗೆ ಕಿರಿಕಿರಿ ಮಾಡಬಾರ್ದು, ನಾವು ತಟ್ಟೆ ಸೊಮ್ಮ ಮೂಲೆಯಾಗ ಕುಂದಿರಬೇಕು, ಹೌದಲ್ಲ? ಇವೆಲ್ಲ ನಾವು ತಿಳ್ಕೊಬೇಕು, ಹೌದಲ್ಲ? ಹಂಗೆ ಜೀವನದಾಗ ಗಂಡ ಹೆಂಡತಿ ಸಂಬಂಧ ಅಷ್ಟೇ ಅಲ್ಲ, ಅಣ್ಣ ತಂಗಿ ಸಂಬಂಧ ಅದಕ್ಕಿಂತ ಪವಿತ್ರವಾದ ಒಂದು ಸಂಬಂಧ ತೀತ. ಅದಕ್ಕೆ ಯಾವುದೇ ಆಸೆ ಆಕಾಂಕ್ಷೆ ಏನಪ್ಪ ಅಂದ್ರೆ ಜಗಳ ಎಲ್ಲ ಏನಿದ್ರು ನಾವು ಮರಿತೀವಿ ಅಣ್ಣ ತಂಗಿ ಅಂದ್ರೆ ತೀತ. ಅದಕ್ಕೆ ನನಗೆ ಈ ಹಬ್ಬ ಭಾಳ ಇಷ್ಟ, ಇಷ್ಟವಾದ ಹಬ್ಬ. ನಾನು ಸಣ್ಣವಿದ್ದಾಗಿಂದಲೂ ನನಗೆ ಸ್ವಂತ ಅಕ್ಕ ತಂಗಿಯರಿಲ್ಲ ಅಂದ್ರೂ ಎಲ್ಲ ಹೆಣ್ಮಕ್ಳು ನನಗೆ ಭಾಳ ಅಣ್ಣ ಅಣ್ಣ ಅಂತ ಭಾಳ ಪ್ರೀತಿ ಮಾಡೋರು. ಯಾವ್ದಾರ ಹುಡುಗಿಯರಿಗೆ <clears throat> ಯಾರಾರ ಕಾಡ್ಸೋದು ಅಥವಾ ಪೀಡ್ಸೋದು ಹಿಂಗೇನು ಮಾಡಕತ್ರ ನಾ ಅವ್ರ ಪಾಲಿಗೆ ಒಂದು ರೀತಿ ಹೀರೋ ಅಣ್ಣ ಇದ್ದಂಗೆ ತೀತ. ನಾ ಹೋಗಿ ಯಾವ ಕ್ಲೇ ಮಗನ ಅಂಥೇಳಿ ಅವ್ರು ದಬಾಯಿಸಿ ಇದನ್ನು ಮಾಡ್ತಿದ್ದೆ. ಅಂಥ ಒಂದು ನಮ್ಮ ಫ್ರೆಂಡ್ಸ ಇರಲಿ ಯಾರೇ ಇರಲಿ ಹಂಗೆ ಮಾಡಬಾರ್ದು ಅಂತ ನಾನು ಸಣ್ಣಂದ್ರಿತ ಹೇಳ್ಕೊತ ಬಂದೇನೆ. ಆಮ್ಯಾಗ ನನಗೆ ಒಂದು ಕೈಯಲ್ಲ ಎರಡೂ ಕೈಗೆ ರಾಖಿ ಕಟ್ತಿದ್ರು, ಅಷ್ಟು ರಾಖಿ ಬರ್ತಿದ್ದು ನನಗೆ. ಸಂಗು ಅಣ್ಣ ಸಂಗು ಅಣ್ಣ ಅಂಥೇಳಿ ನಮ್ಮ ವಿಜು ನಮ್ಮ ತಂಗಿ ಅವರೆಲ್ಲ ಕಟ್ಟೋರು, ಅವ್ರ ಗೆಳತಿಯರು ಸದ್ಯಕ್ಕೆ ಬಂದು ಬಂದು ಕಟ್ಟೋರು ನನಗೆ ಭಾಳ ಭಾಳ ಇಷ್ಟ. ಮತ್ತು ನಾ ಏನು ಮಾಡ್ತಿದ್ದೆ, ಅವನ್ನೆಲ್ಲಾನು ಕ್ಯಾರಿ ಬ್ಯಾಗ್ನಾಗ ತೆಗೆದಿಟ್ಟು ಸಾಲಿಗೆ ದಿನಾ ಒಂದೊಂದು ರಾಖಿ ಕಟ್ಕೊಂಡು ಹೋಕ್ಕಿದ್ದೆ ನಾನು. ನಮ್ಮ ಅವ್ವ ನನಗೆ ದಿನಾ ಒಂದು ರಾಖಿ ಕಟ್ತಿದ್ರು, ಅವ್ನು ದಿನಾ ಒಂದೊಂದು ಕಟ್ಕೊಂಡು ಕಟ್ಕೊಂಡು ಅಡ್ಡಾಡ್ತಿದ್ದೆ. ಇದಾದ ವರ್ಷಾಂಗಟ್ಲೆ ಮಾಡ್ತಿದ್ದೆ. ಹಿಂಗೆ ನಿಮ್ಗೆ ನಾ ಇವತ್ತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಅಣ್ಣ ತಂಗಿ ಅನ್ನುವಂಥ ಸಂಬಂಧ ಭಾಳ ಪವಿತ್ರವಾದ ಸಂಬಂಧ. ಇದನ್ನು ನಾವು ಬ ಕೇವಲ ರಾಖಿ ಕಟ್ಟಿ ರಕ್ಷಣೆಯನ್ನು ಹೆಂಗೆ ಕೊಡ್ತೀವಿ, ಹಂಗೆ ನಾವು ಒಬ್ಬ ಅಣ್ಣ ಆದವ ಒಬ್ಬ ಹೆಣ್ಮಗಳ ಪಾಲಿಗೆ ರಕ್ಷಣಾ ಕವಚ ಇದ್ದಂಗೆ ಅವ. ಅವ್ರು ಇವತ್ತು ನನಗೇನು ಕಟ್ಟಿದ್ರು, ನಮ್ಮ ಅಣ್ಣ ನೀ ರಕ್ಷಣೆ ಕೊಡಲಿ, ಇದು ರಾಖಿ ಯಾಕೆ ಕಟ್ಕೋತಾರ, ರಕ್ಷಣೆ ನಿನಗಿರಲಿ ಅಂಥೇಳಿ. ಈಗ ನಾ ರಕ್ಷಣೆ ನಾ ಬದುಕಬೇಕಂತಂದ್ರೆ ನಾ ಯಾರಿಗಾಗಿ ಬದುಕಬೇಕು, ಈ ಅಕ್ಕ ತಂಗಿಯಾರಿಗೆ ಗೋಸ್ಕರವಾದ ಬದುಕಬೇಕು ಅನ್ನುವಂಥ ಜವಾಬ್ದಾರಿ ನನಗದು. ಇದ್ರೊಳಗೆ ಅರ್ಥ ಭಾಳ ಐತಿ. ಇದು ನಾನು ಅವ್ರಿಗೆ ಏನು ಮಾಡೋಕೆ ರಕ್ಷಣೆಯನ್ನು ಕವಚವಾಗಿ ನಾನು ಅಣ್ಣ ಅಂದ್ರೆ ಒಂದು ರಕ್ಷಣೆ ಯಾರಿಗೆ, ಅಕ್ಕ ತಂಗಿ ಯಾರಿಗೆ, ಹೌದಲ್ಲ? ನಾವು ಯಾರ ಯಾರ ಇವ್ರು ಹೊನ್ ಹೆಣ್ಮಕ್ಳು ಹೊಂಟಾಗ ಅವರಿಂದ ಅವ್ರ ಅಣ್ಣ ಅದಾನಂದ್ರೆ ಏ ಅವ್ರ ಅಣ್ಣ ಅದಾನ್ಲಿ ಅಂತಾರೆ. ಅದೇ ಬರೀ ಹೆಣ್ಮಕ್ಳು ಹೊಂಟಂದ್ರೆ ಅವ್ರು ಕಾಡ್ಸೋದು ಪೀಡ್ಸೋದು ಮಾಡ್ತಾರೆ, ಹೌದಲ್ಲ? ಅದ ಅವ್ರ ಅಣ್ಣ ಅದಾನಂತಂದ್ರೆ ಅವ್ರಿಗೊಂದು ಸೇಫ್ಟಿ, ಎಲ್ಲಿ ಬೇಕಾದಲ್ಲಿ ಹೋಗಿ ಬಂದ್ರೂ ಅವ್ರಿಗೊಂದು ಧೈರ್ಯ ಇರುತ್ತೆ ನಮ್ಮ ಅಣ್ಣ ಅದಾನಂತ. ಹಂಗೆ ನಾವು ಎಲ್ಲರೂ ಸಹ ಈ ರಕ್ಷಣಾ ಬಂಧನವನ್ನು ತಿಳ್ಕೊಂಡು ಆಚರಣೆ ಮಾಡೋಣ. ಇದು ನಮ್ಮ ಭಾರತೀಯ ಹಿಂದೂ ಧರ್ಮದ ಸಂಸ್ಕೃತಿ ಸಂಸ್ಕಾರ, ಇದನ್ನು ನಾವು ಎಂದೂ ಮರೆಯೋದಾಗಬಾರ್ದು. ಇವತ್ತು ನೂಲಿನ ಚಂದಯ್ಯನವ್ರ ಬಗ್ಗೆ ನಮ್ಮ ರೇಖಾ ಮಿಸ್ ಭಾಳ ಚಂದ ಹೇಳ್ಯಾರ ತೀತ. ಇವತ್ತು ಅವ್ರು ನಾ ಆಗಲೇ ಮಾತಾಡೋಗೆಲ್ಲ ಕೇಳಿದೆ, ನಾನು ನಮ್ಮ ಶಾಲೆ ಒಳಗೆ ನಾನೇ ಹೇಳೀನಿ ಪದ್ಮಾವತಿ ಅನ್ನುವಂಥ ಊರು ಅಂಥೇಳಿ. ಅವ್ರು ಅದನ್ನೆಲ್ಲ ಹೇಳುವಾಗ ನನಗೆ ಭಾಳ ಖುಷಿ ಅನಿಸ್ತು. ಮತ್ತು ಇವತ್ತು ಅವ್ರ ಹುಟ್ಟುಹಬ್ಬ, ದೇವರು ಅವ್ರಿಗೆ ನೂರಾರು ವರ್ಷ ಏನು ಆಯುಷ್ಯ ಕೊಡಲಿ, ಅವರ ಜೀವನದೊಳಗೆ ಸಮೃದ್ಧಿ ಸಂಭ್ರಮ ಸುಜ್ಞಾನವನ್ನು, ಆಮೇಲೆ ಸೌಭಾಗ್ಯವನ್ನು, ಸುಖ ಶಾಂತಿ ಅನುಗ್ರಹಿಸಲಿ. ಅವೆಲ್ಲ ಹೆಸರು ನಮ್ಮ ಮನೆಯನ್ನು ಹೆಸರು, ಹೌದಿಲ್ಲ?
ಮುಂದಿನ ರಾಖ್ಯಾಗ ಒಂದು ಪುಟ್ಟ ಪಾಪ ಹೊಳೆ
ಅರ್ಥ ಆತಿಲ್ಲ? ಅನುಗ್ರಹ ಅಂದ್ರೆ ನಮ್ಮ ತಾಯಿ ಹೆಸರು ಅನಸೂಯ, ಸುಖ ಶಾಂತಿ, ಶಾಂತಿ ಅಂದ್ರೆ ನಮ್ಮ ಅಪ್ಪನ ಹೆಸರು ಶಾಂತಪ್ಪ, ಸೌಭಾಗ್ಯ ಅಂದ್ರೆ ಮೇಡಮ್ಮರ ಹೆಸರು, ಹೌದಲ್ಲ?
ಬಿಟ್ಟದ.
ಸಮೃದ್ಧಿ ಸಂಭ್ರಮ ಸುಜ್ಞಾನ ನೋಡು, ಎಲ್ಲ ಆಶೀರ್ವಾದ ನಮ್ಮ ಮನೆಯೊಳಗೈತಿ. ಆ ಎಲ್ಲ ಆಶೀರ್ವಾದವನ್ನು ನಾವು ಎಲ್ಲರ ಮನೆಗೆ ಇರಲಿ ಅಂಥೇಳಿ ಬಯಸ್ತೇವಿ, ಹೌದಲ್ಲ? ನಮ್ಮಲ್ಲಿ ಜ್ಞಾನ ಇದ್ರೆ ನಾವು ಮತ್ತೊಬ್ರಿಗೆ ಜ್ಞಾನ ಹೇಳಕ್ಕೆ ಬರ್ತಾ, ಹೌದಲ್ಲ? ನಮ್ಮಲ್ಲಿ ಜ್ಞಾನ ಇಲ್ಲ ಮತ್ತೊಬ್ರು ಹೇಳಕ್ಕೆ ಬರ್ತಾ ಇಲ್ಲ. ಅದಕ್ಕೆ ನಮ್ಮ ಆಶೀರ್ವಾದ ನೀವು ತಗೋರಿ, ನೀವು ಏನಾಗ್ರಿ ಹಂಗೆ ಜ್ಞಾನವಂತರಾಗ್ರಿ, ಬದುಕ್ರಿ ಅಂಥೇಳಿ ಹಾರೈಸ್ತೇನೆ. ಅದಕ್ಕೆ ಈ ಮೂಲಕ ಎಲ್ಲ ಮಕ್ಕಳಿಗೂ, ಆಮೇಲೆ ಎಲ್ಲ ನಮ್ಮ ಅಮರೇಶ್ವರ ಪಬ್ಲಿಕ್ ಶಾಲೆಯ ಎಲ್ಲ ನನ್ನ ಸಹೋದರಿಯರಿಗೂ ಮತ್ತು ಮುದ್ದು ಮಕ್ಕಳಿಗೂ, ಎಲ್ಲ ನನ್ನ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೂ, ಆಮೇಲೆ ಎಲ್ಲ ನನ್ನ ದೂರದಲ್ಲಿರುವಂಥ ಅಕ್ಕ ತಂಗಿಯರಿಗೂ, ಏನಪ್ಪ ಅಂದ್ರೆ ಅವತ್ತು ಅವರೆಲ್ಲರೂ ನನಗೆ ಮೆಸೇ ವಾಟ್ಸಪ್ನಾಗೆಲ್ಲ ಮೆಸೇಜ್ ಮಾಡ್ಯಾರ. ಈ ಮೂಲಕ ಅವ್ರಿಗೆಲ್ಲರಿಗೂ ಸಹ ಏನಪ್ಪ ಅಂತಂದ್ರೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನ ಹೇಳಿಸ್ತೇನೆ. Thank you. ಹ್ಞೂ ಹ್ಞೂ ಆಯ್ತು ಈಗ.